ಹಾಯ್ ಎಲ್ಲರಿಗೂ ನಮಸ್ಕಾರ. ಹೊರಗೆ ಜಿಟಿ ಜಿಟಿ ಮಳೆ ಸುರಿತಾ ಇರಬೇಕಿದ್ರೆ ಮನೆಯೊಳಗಡೆ ಕೂತ್ಕೊಂಡು ಏನಾದರೂ ಬಿಸಿ ಬಿಸಿಯಾಗಿ ಸಿಹಿ ಸಿಹಿಯಾಗಿ ತಿನ್ನಬೇಕು ಅಂತ ಅನಿಸಿದಾಗ ಈ ರೀತಿ ಒಮ್ಮೆ ಗೋಧಿ ಪಾಯಸನ ಮಾಡಿಕೊಂಡು ತಿನ್ನಿ, ತುಂಬಾ ರುಚಿಯಾಗಿರ್ತದೆ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲೆಲ್ಲ ಗೋಧಿ ಪಾಯಸವನ್ನು ಮಾಡಿರ್ತಾರೆ ಕೆಲವೊಂದು ಪೂಜಾ ಸಮಾರಂಭಗಳಲ್ಲಿ. ನಾವು ಮನೆಯಲ್ಲೇ ಈ ರೀತಿ ಗೋಧಿ ಪಾಯಸನ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ನೋಡ್ಕೊಂಡು ಬರೋಣ. ಇನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ, ನಾವು ಯಾವ ರೀತಿ ಮಾಡ್ತೇವೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಗೋಧಿಯನ್ನು ತೊಳೆದು ಒಣಗಿಸಿಟ್ಟುಕೊಂಡಿದ್ದೆ, ಅದನ್ನೀಗ ಹುರಿದುಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಪಟಪಟ ಅಂತ ಸೌಂಡ್ ಬರ್ತದಲ್ಲ, ಅಲ್ಲಿ ತನಕ ಹುರ್ಕೊಂಡ್ರೆ ತುಂಬಾ ರುಚಿಯಾಗಿರ್ತದೆ. ಇಲ್ಲಾಂದರೆ ಒಂದು ಬಾರಿ ಘಮ ಬರುವಷ್ಟು ಹೊತ್ತು ಹುರ್ಕೊಳ್ಳಿ. ನಾನಿಲ್ಲಿ ಚಿಟಿ ಅನ್ನುವಷ್ಟು ಹುರ್ಕೊಂಡಿದ್ದೇನೆ. ಇದನ್ನೀಗ ಸ್ವಲ್ಪ ಹೊತ್ತು ಹಾರೋದಕ್ಕೆ ಇಟ್ಕೊಂಡಿದ್ದೆ, ಅದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ತರಿ ತರಿಯಾಗಿ ಆದರೆ ಸಾಕು, ಜಾಸ್ತಿ ಪುಡಿನೂ ಆಗಬಾರ್ದು, ಜಾಸ್ತಿ ಇಡಿಯಾಗೂ ಇರಬಾರ್ದು. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಅದಕ್ಕೀಗ ಪುಡಿ ಮಾಡಿಟ್ಕೊಂಡಿರುವಂತಹ ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಿರುವಂತಹ ಹುರಿದ ಗೋಧಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಎರಡರಿಂದ ಮೂರು ವಿಸಿಲ್ ಬಡಿ ಬರಿಸಿಕೊಂಡ್ರೆ ಆಯಿತು. ಇನ್ನು ಬಾಯಿಗೆ ತಿಸ್ ತಿನ್ನೋದಕ್ಕೆ ಸಿಗಬೇಕು ಅಂತ ಅಂದ್ಕೊಂಡ್ರೆ ಎರಡು ವಿಸಿಲ್ ಬ ಬರಿಸಿದರೂ ಸಾಕಾಗ್ತದೆ. ಕೆಲವರಿಗೆ ಚೆನ್ನಾಗಿ ಬಂದ್ರೇ ರುಚಿಯಾಗ್ತದೆ, ಹಾಗಾಗಿ ನೀವು ಮೂರು ವಿಸಿಲ್ ಬರಿಸಿದರೂ ಪರವಾಗಿಲ್ಲ. ಇಲ್ಲಿ ದೇವಸ್ಥಾನದಿಂದ ತಂದಿರುವಂತಹ ತೆಂಗಿನಕಾಯಿ ಇತ್ತು, ಅದರ ಹಾಲನ್ನು ತೆಗೆದುಕೊಳ್ತಾ ಇದ್ದೇನೆ ನಾನಿಲ್ಲಿ. ಈಗ ನೋಡಿಲ್ಲಿ ಮೂರು ವಿಸಿಲು ಬರಿಸಿದ್ದಾಗಿದೆ. ನಾನು ಇದನ್ನು ತಣ್ಣಗಾದ ನಂತರ ಈಗ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ.
ಇದಿಷ್ಟು ಬೆಂದರೆ ಸಾಕು. ನೋಡಿ,
ನೋಡಿ, ನೀರೆಲ್ಲ ಹಿಂಗಿ ಹೋಗಿದೆ. ಇನ್ನು ಇದು ಜಾಸ್ತಿ ಬೆಂದಿದೆ ಅಂತ ಅನಿಸಿದ್ರೂ ಕೂಡ ಬೆಲ್ಲ ಹಾಕಿದ ನಂತರ ಸ್ವಲ್ಪ ಗಟ್ಟಿಯಾಗಿ ಹೋಗ್ತದೆ. ಈಗ ನಾವೆಷ್ಟು ಬೆಲ್ಲ ಇದು ಗೋಧಿ ತಗೊಂಡಿದ್ದೇವೋ ಅದರಷ್ಟೇ ಬೆಲ್ಲ ತಗೊಂಡ್ರೆ ಆಯಿತು. ಬೇಕಿದ್ದರೆ ಕಪ್ಪು ಬೆಲ್ಲವನ್ನಾದರೂ ಹಾಕ್ಕೊಳ್ಬೋದು. ಇನ್ನು ಬೆಲ್ಲವನ್ನು ಕರಗಿಸಿ ಸೋಸಿಕೊಂಡು ಹಾಕಿದ್ರೂ ನಡೀತದೆ. ಈಗ ಒಂದು ತೆಂಗಿನ ಕಾಯಿದ್ದು ಹಾಲು ತೆಗೆದಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದು ದೇವಸ್ಥಾನದಲ್ಲಿ ಕೊಟ್ಟಿರುವಂತಹ ತೆಂಗಿನಕಾಯಿ. ನೀವು ನಿಮ್ಮಲ್ಲಿರುವಂತಹ ತೆಂಗಿನಕಾಯಿಯನ್ನು ತುರಿದು ಅದರ ಹಾಲನ್ನು ತೆಗೆದು ಹಾಕ್ಕೊಂಡ್ರೂ ನಡೀತದೆ.
ಈಗ ಬೆಲ್ಲವನ್ನು ಹಾಕಿದ ನಂತರ ತೆಂಗಿನ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಹದವಾಗಿ ಬೇಕೋ ಅಷ್ಟು ಹದ ಮಾಡಿಕೊಂಡ್ರೆ ಆಯ್ತು. ಇದನ್ನು ಗಟ್ಟಿ ಬೇಕಿದ್ದರೆ ಗಟ್ಟಿಯಾಗಿ, ಸ್ವಲ್ಪ ತೆಳ್ಳಗೆ ಬೇಕಿದ್ದರೆ ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ತೆಳ್ಳಗಾಗಿದ್ದರೂ ಅಷ್ಟೇ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇಷ್ಟು ಮಿಕ್ಸ್ ಮಾಡಿಕೊಂಡ ನಂತರ ನಾವಿದನ್ನು ಸಣ್ಣ ಉರಿಯಲ್ಲಿ ಕುದಿಯೋದಕ್ಕೆ ಇಟ್ಕೊಳ್ಬೇಕು. ಇನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಗೋಧಿ ಪಾಯಸನ ಮಾಡ್ತಾರೆ. ಕೆಲವರು ಹುರಿಯದೆ ಹಾಗೇ ಮಾಡ್ತಾರೆ. ಇನ್ನು ಕೆಲವರು ತೆಂಗಿನಕಾಯಿಯನ್ನು ಅದರ ಹಾಲನ್ನು ತೆಗೆಯದೆ ನೇರವಾಗಿ ತೆಂಗಿನಕಾಯಿಯನ್ನು ರುಬ್ಬಿಕೊಂಡು ಕೂಡ ಹಾಕಿಕೊಳ್ತಾರೆ. ಕೆಲವರು ಇದಕ್ಕೆ ರವೆ, ಸಣ್ಣ ರವೆಯನ್ನು ಕೂಡ ಹಾಕಿಕೊಂಡು ಗೋಧಿ ಪಾಯಸನ ಮಾಡ್ತಾರೆ. ನಾನಿಲ್ಲಿ ತೆಂಗಿನ ಹಾಲನ್ನು ತೆಗೆದು ಬಿಟ್ಟು ಮಾಡಿರುವಂಥದ್ದು ತುಂಬಾ ರುಚಿಯಾಗಿರ್ತದೆ ಈ ರೀತಿ ಮಾಡೋದ್ರಿಂದಾಗಿ. ಇನ್ನು ನಿಮಗೆ ಬೆಲ್ಲ ಸಿಹಿ ಜಾಸ್ತಿ ಬೇಕು ಅನಿಸಿದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿಕೊಂಡ್ರೂ ನಡೀತದೆ. ನಿಮ್ಮ ಸಿಹಿಗೆ ಅನುಸಾರವಾಗಿ ಬೆಲ್ಲವನ್ನು ಹಾಕಿಕೊಂಡ್ರೆ ಆಯಿತು. ಈಗ ಇದು ಕುದಿದದ್ದು ಸಾಕು. ಈಗ ಇಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪ, ಆಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರಿದುಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಏಲಕ್ಕಿ ಪುಡಿಯನ್ನು ಹಾಕಿದ್ದೆ, ಅದು ಸ್ಕಿಪ್ ಆಗಿದೆ ಅಂತ ಅನ್ನಿಸ್ತದೆ. ಏಲಕ್ಕಿ ಹಾಕಿದ್ರೇ ಅಲ್ವಾ ರುಚಿಯಾಗಿರುವಂಥದ್ದು ಪಾಯಸ. ಆಮೇಲೆ ನಮಗೆ ಜೀರ್ಣಕ್ರಿಯೆ ಕೂಡ ಸರಿಯಾಗಾಗ್ತದಂತೆ, ಅದಕ್ಕೋಸ್ಕರನೂ ಏಲಕ್ಕಿಯನ್ನು ಹಾಕ್ತಾರಂತೆ. ನಾವು ಅಂದ್ಕೊಂಡಿರುವಂಥದ್ದು ಗಮಕ್ಕೆ ಮಾತ್ರ ಹಾಕ್ಕೊಳ್ಳುವಂಥದ್ದು ಅಂತ. ಕೆಲವರಿಗೆ ಸ್ವೀಟ್ ತಿಂದರೆ ಜೀರ್ಣಶಕ್ತಿ ಸರಿಯಾಗಿರೋದಿಲ್ಲ ಅಂತೇಳಿನೂ ಏಲಕ್ಕಿಯನ್ನು ಹಾಕುವಂಥದ್ದಂತೆ. ಈಗ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ತುಪ್ಪ ಬೇಕಿದ್ದರೆ ಎಕ್ಸ್ಟ್ರಾ ಬೇಕಿದ್ರೂ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೇನೆ, ತುಂಬಾ ರುಚಿಯಾಗಿರ್ತದೆ ಅಂತ. ಈಗ ಬಿಸಿ ಬಿಸಿಯಾಗಿರುವಾಗಲೇ ಜಿಟಿ ಜಿಟಿ ಮಳೆಯ ಸಂದರ್ಭದಲ್ಲಿ ಇದನ್ನು ಕುಡಿಯೋದಕ್ಕೆ ಕೊಟ್ಟರೆ ಎಲ್ರಿಗೂ ಇಷ್ಟ ಆಗ್ತದೆ. ಇನ್ನು ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.